Mandya ದ ಮಹಾಜನತೆಗೆ ನಮಸ್ಕಾರ. ನಮ್ಮ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದ ನಿಮ್ಮೆಲ್ಲರ ನೆಚ್ಚಿನ ಜನನಾಯಕರಾದ ಸನ್ಮಾನ್ಯ ಶ್ರೀ HD Kumaraswamy ಅವರು ಆಗಮಿಸಿದ್ದಾರೆ. ಎಲ್ಲ ಗಣ್ಯಮಾನ್ಯರನ್ನ ಕಣ್ತುಂಬಿಕೊಳ್ಳುವಂತಹ ಸದಾವಕಾಶ ನಿಮಗಾಗಿ ಕಲ್ಪಿಸಿಕೊಟ್ಟಿದೆ ಕನ್ನಡ ಸಾಹಿತ್ಯ ಪರಿಷತ್ತು. ಎಲ್ಲರೂ ಒಡಗೂಡಿ ಎಲ್ಲರ ಒಳಿತನ್ನು ಬಯಸುತ್ತಾ ಸಮಾರೋಪ ಸಮಾರಂಭಕ್ಕೆ ಅಣಿಯಾಗಿದ್ದಾರೆ.
ಸಾಹಿತ್ಯ, ಸಂಗೀತ, ನೃತ್ಯ ಹಲವಾರು ವಿಚಾರಗಳಿಂದ ಉಡಿ ತುಂಬಿದ್ದು ನಮ್ಮ ನಿಮ್ಮೆಲ್ಲರ Mandya.
ನಮ್ಮೆಲ್ಲರ ಸ್ಮೃತಿಯಲ್ಲಿ ಶಾಶ್ವತವಾಗಿ ಉಳಿಯುವಂಥ ಕನ್ನಡ Sahitya Sammelana ಸಂಘಟಿಸಿದ್ದು ನಮ್ಮ ಹೆಮ್ಮೆಯ Mandya.
ಬಂಧುಗಳೇ, ಆದರದ ಆತಿಥ್ಯ ನೀಡಿದ್ದು ಯಾರು? ಕೇಳಿಸ್ಬೇಕು Mandya ಅಂತ. ನಾನು ಆದರದ ಆತಿಥ್ಯ ನೀಡಿದ್ದು Mandya. ಓಕೆ.
ಮತ್ತೆ ಮತ್ತೆ ಮೆಲುಕು ಹಾಕಬಹುದಾದ ಸಾಹಿತ್ಯ ಸಂಸ್ಕೃತಿಯ ಐಭೋಗ ತೋರಿದ್ದು ನಮ್ಮ Mandya.
ಸಿರಿಗನ್ನಡದ ಸವಿ ಉಣಿಸಿ ನಂದಿತರು,
ಸಾಧಿಸಿದವರು,
ಶೋಧಿಸಿದವರು,
ಸುದ್ದಿಯಾದವರು,
ಸುದ್ದಿ ಮಾಡಿದವರು,
ಎಲ್ಲ ಎಲ್ಲ ಮನಸ್ಸುಗಳಿಗೂ ಕನ್ನಡ ಕಂಕಣ ಕಟ್ಟಿ ಒಂದುಗೂಡಿಸಿದ್ದು 87ನೇ ಅಖಿಲ ಭಾರತ ಕನ್ನಡ Sahitya Sammelana
ಸಾರ್ಥಕ್ಯ ಭಾವದಿಂದ ಹೃದಯ ತುಂಬಿದೆ. ಬಂಧುಗಳೇ,
ಸಮಾರೋಪಕ್ಕೆ ಸನ್ನದ್ಧವಾಗಿದೆ.
ತಮಗೆಲ್ಲರಿಗೂ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭಕ್ಕೆ ನಿರೂಪಕರಾಗಿ ನಾನು ಶಂಕರ್ ಪ್ರಕಾಶ್,
ನಾನು Mandya ದ ಮನೆಮಗಳು ಭಾನುಮತಿ.
ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ಆರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ಶ್ರೀ ನೇಭಾ ರಾಮಲಿಂಗ ಶೆಟ್ಟಿ ಅವರಿಂದ ಸ್ವಾಗತ.
ಅಭಿಮಾನಪೂರ್ವಕವಾಗಿ ಸ್ವಾಗತಿಸಿ ಪ್ರೀತಿಯ ಬಂಧುಗಳೇ, ನೇಭಾ ರಾಮಲಿಂಗ ಶೆಟ್ಟಿ.
ಎಲ್ರಿಗೂ ನಮಸ್ಕಾರ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶ್ರೀ ಆದಿಚುಂಚನಗಿರಿ ಕ್ಷೇತ್ರ ಇವರಿಗೆ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು, ಅಧ್ಯಕ್ಷರು ಶ್ರೀ ಸಿದ್ಧಗಂಗಾ ಮಠ ತುಮಕೂರು ಇವರನ್ನು ಆತ್ಮೀಯವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶ್ರೀ ವಿನಯ್ ಗುರೂಜಿರವರು, ಅವಧೂತರು, ಗೌರಿಗದ್ದೆ ಆಶ್ರಮ, ಚಿಕ್ಕಮಗಳೂರು, ಇವ್ರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. HD ಮತ್ತು ಕೈಗಾರಿಕಾ ಸಚಿವರು, ಭಾರತ ಸರ್ಕಾರ ಹಾಗೂ ಸಂಸದರು Mandya ಕ್ಷೇತ್ರ ಮತ್ತು ಪ್ರಧಾನ ಪೋಷಕರು, ಸಮ್ಮೇಳನ ಸ್ವಾಗತ ಸಮಿತಿ. ಡಾಕ್ಟರ್ CP Krishnakumar ಅವರು, CPK ಹಿರಿಯ ಸಾಹಿತಿಗಳು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಡಾಕ್ಟರ್ CP Krishnakumar ಅವರು, CPK ಹಿರಿಯ ಸಾಹಿತಿಗಳು, ಅವ್ರಿಗೂ
ಪರವಾಗಿ ಸ್ವಾಗತವನ್ನ ಕೋರ್ತೀವಿ.
ಸನ್ಮಾನ್ಯ ಎನ್ Chaluvarayaswamy, ಮಾನ್ಯ ಸನ್ಮಾನ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.